ಗೌಡ ಸಾರಸ್ವತರ ಬಸಳೆ ಸೊಪ್ಪಿನ ಸಾಂಬಾರು ಮಾಡುವ ವಿಧಾನ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ತಮಗೆಲ್ಲರಿಗೂ ಸರಸ್ವತಿ ಪ್ರಭಾದ ಮತ್ತೊಂದು ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ನಾವು ಯೂಟ್ಯೂಬ್ ಚಾನಲ್ ಆರಂಭಿಸಿದ ಕೆಲವೇ ದಿವಸಗಳೊಳಗೆ ನಮ್ಮ ಯೂಟ್ಯೂಬ್ ಚಾನಲಿಗೆ ಹಲವಾರು ಜನ ವಿಶಾಲ ಮನಸ್ಸಿನಿಂದ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿದ್ದೀರಿ. ಅದಕ್ಕಾಗಿ ಕೃತಜ್ಞತೆಗಳು. ಇನ್ನೂ ತನಕ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯವಿಟ್ಟು ತಕ್ಷಣ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಲು ಕೋರಿಕೆ. ಭಾರತವು ವೈವಿಧ್ಯಮಯ ದೇಶ. ಇಲ್ಲಿ ಪ್ರದೇಶ, ವಾತಾವರಣ, ಕಾಲಮಾನಕ್ಕನುಗುಣವಾಗಿ ವೈವಿಧ್ಯಮಯ ಆಹಾರ ಕ್ರಮಗಳು, ಉಡುಗೆ ತೊಡುಗೆಗಳನ್ನು ಕಾಣಬಹುದು. ಆಯಾಯ ಪ್ರದೇಶಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ಪ್ರಕೃತಿಯು ಸೊಪ್ಪು ತರಕಾರಿಗಳಲ್ಲಿ ತುಂಬಿದೆ. ಅವುಗಳಲ್ಲಿ ಒಂದು ಬಸಳೆ ಸೊಪ್ಪು. ಬಸಳೆ ಸೊಪ್ಪಿನಲ್ಲಿ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ, ಪ್ರೋಟೀನ್, ಮ್ಯಾಗ್ನೀಷಿಯಂ ಮತ್ತು ವಿಟಾಮಿನ್ ಎ ಹಾಗೂ ವಿಟಾಮಿನ್ ಸಿ ಪೋಷಕಾಂಶಗಳು ಸಮೃದ್ಧವಾಗಿವೆ. ಇವುಗಳು ಮೂಳೆಗಳ ರಕ್ಷಣೆಗೆ, ಚರ್ಮದ ಕಾಂತಿ ಹೆಚ್ಚಿಸಲು, ಹೃದಯದ ಕಣ್ಣುಗಳ ರಕ್ಷಣೆಗೆ ಸಹಕರಿಸುತ್ತವೆ. ಬಸಳೆ ಸೊಪ್ಪಿನ ಸಾಂಬಾರು ಮಾಡಲು ಬೇಕಾಗುವ ಸಾಮಾನುಗಳು: ಎರಡು ಕಟ್ಟು ಬಸಳೆ ಸೊಪ್ಪು, ಎರಡು ಮೂರು ಸುಲಿದಿಟ್ಟುಕೊಂಡ ಈರುಳ್ಳಿ, ಒಂದು ಕಪ್ ತೊಗರಿಬೇಳೆ, ಮುಕ್ಕಾಲು ತೆಂಗಿನಕಾಯಿಯ ತುರಿ, ನಾಲ್ಕಾರು ಒಣಮೆಣಸು, ಹುಣಸೆ ಹುಳಿ, ಒಂದೆರಡು ಚಿಟಿಕಿ ಅರಶಿಣದ ಪುಡಿ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಇವೆಲ್ಲವುಗಳನ್ನು ಹೊಂದಿಸಿಟ್ಟುಕೊಂಡು ಬಸಳೆ ಸೊಪ್ಪಿನ ಎಲೆ ಹಾಗೂ ದಂಟನ್ನು ಬೇರೆ ಬೇರೆ ಮಾಡಿರಿ. ದಂಟುಗಳನ್ನು ಎರಡರಿಂದ ಎರಡೂವರೆ ಇಂಚುಗಳಷ್ಟು ದೊಡ್ಡ ತುಂಡುಗಳಾಗಿ ಕತ್ತರಿಸಿಕೊಳ್ಳಿರಿ. ಕತ್ತರಿಸಿಟ್ಟುಕೊಂಡ ದಂಟುಗಳನ್ನು ಹಾಗೂ ಬಸಳೆ ಸೊಪ್ಪಿನ ಎಲೆಗಳನ್ನು ಉಪ್ಪು ನೀರಿನಿಂದ ತೊಳೆದುಕೊಳ್ಳಿರಿ. ಆ ನಂತರ ಬಸಳೆ ಸೊಪ್ಪಿನ ಎಲೆಗಳನ್ನು ಹಾಗೂ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕತ್ತರಿಸಿಕೊಳ್ಳಿರಿ. ಈರುಳ್ಳಿಯನ್ನು ಕತ್ತರಿಸುವಾಗ ಅದರಲ್ಲಿ ಕಾಲು ಈರುಳ್ಳಿಯನ್ನು ಒಗ್ಗರಣೆಗಾಗಿ ತೆಗೆದಿಟ್ಟುಕೊಳ್ಳಿರಿ. ತೊಗರಿಬೇಳೆಯನ್ನು ಸಹ ಚೆನ್ನಾಗಿ ತೊಳೆದುಕೊಳ್ಳಿರಿ. ನಂತರ ಕುಕ್ಕರ್ನಲ್ಲಿ ಕತ್ತರಿಸಿಟ್ಟುಕೊಂಡ ದಂಟುಗಳನ್ನು, ತೊಗರಿಬೇಳೆಯನ್ನು ಹಾಗೂ ಉಪ್ಪನ್ನು, ಬೇಕಾದಷ್ಟು ನೀರನ್ನು ಹಾಕಿ ಬೇಯಲು ಇಡಿರಿ. ಕುಕ್ಕರಿಗೆ ಮೂರು ಸಿಟಿ ಬಂದ ನಂತರ ಉರಿಯನ್ನು ಆರಿಸಿರಿ.
ತೆಂಗಿನ ತುರಿ, ಒಣಮೆಣಸು, ಹುಣಸೆ ಹುಳಿ ಹಾಗೂ ಅರಿಶಿಣದ ಪುಡಿಯನ್ನು ಸೇರಿಸಿ ರುಬ್ಬಿಟ್ಟುಕೊಳ್ಳಿರಿ. ಮಸಾಲೆಯು ತರಿತರಿಯಾಗಿ ನುಣ್ಣಗಾದ ನಂತರ ಅದನ್ನು ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಟುಕೊಳ್ಳಿರಿ. ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಕುಕ್ಕರಿನಲ್ಲಿ ಬೇಯಿಸಿಟ್ಟುಕೊಂಡ ವಸ್ತುಗಳನ್ನು ಅದಕ್ಕೆ ಹಾಕಿರಿ. ಅದಕ್ಕೆ ಕತ್ತರಿಸಿಟ್ಟುಕೊಂಡ ಈರುಳ್ಳಿ, ಬಸಳೆ ಸೊಪ್ಪನ್ನು ಹಾಕಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಮುಚ್ಚಿರಿ. ಅವುಗಳು ಸರಿಯಾಗಿ ಬೆಂದು ಬಂದ ನಂತರ ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಅದಕ್ಕೆ ಸೇರಿಸಿರಿ. ಒಂದು ಸೌಟನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ತಿರುವಿರಿ ಹಾಗೂ ಸರಿಯಾಗಿ ಕುದಿ ಬರುವಂತೆ ನೋಡಿಕೊಳ್ಳಿರಿ. ತೆಗೆದಿಟ್ಟುಕೊಂಡಿದ್ದ ಕಾಲು ಭಾಗ ಈರುಳ್ಳಿಯನ್ನು ಸಣ್ಣದಾಗಿ ಕೊಚ್ಚಿಕೊಳ್ಳಿರಿ. ಅದನ್ನು ತೆಂಗಿನ ಎಣ್ಣೆಯಲ್ಲಿ ಕೆಂಪಗಾಗುವಂತೆ ಹುರಿದು ಆ ಸಾಂಬಾರಿಗೆ ಹಾಕಿದರೆ ರುಚಿ ರುಚಿಯಾದ ಬಸಳೆ ಸೊಪ್ಪಿನ ಸಾಂಬಾರು ರೆಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ತಮಗೆಲ್ಲರಿಗೂ ಕೃತಜ್ಞತೆಗಳು ಹಾಗೂ ವಂದನೆಗಳು.